ನಮಸ್ಕಾರ ಸ್ನೇಹಿತರೆ, welcome to Saadhana Academy for Civil Services and Jnana Sadhana Kannada ಮಾಸಪತ್ರಿಕೆ ಮತ್ತು ತರಬೇತಿ ಸಂಸ್ಥೆ, ಬೆಂಗಳೂರು, ವಿಜಯನಗರ. ನಾನು ನಿಮ್ಮ ರಘು ಎನ್ ಕಡೂರ್. ಭಾಳ ತಿಂಗಳುಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಇರ್ಬೋದು, Saadhana Academy ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇನ್ಸ್ಟಾಗ್ರಾಮ್ ಕೂಡ ಅಪ್ಡೇಟ್ ಮಾಡಿರಲಿಲ್ಲ ವಿಡಿಯೋ, ತುಂಬ ದಿನ ಆಯಿತು. ಸೊ ರಘು ಎನ್ ಕಡೂರ್ ಅಂತ ಇನ್ಸ್ಟಾಗ್ರಾಮದಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು, ಅಪ್ಡೇಟ್ ಸಿಗುತ್ತೆ. ಜೊತೆಗೆ ಫೇಸ್ಬುಕ್ಕಲ್ಲೂ ಕೂಡ ರಘು ಎನ್ ಕಡೂರ್ ಅಂತ ಸರ್ಚ್ ಮಾಡಿ ಪೇಜ್ ಅಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲೂ ಅಪ್ಡೇಟ್ ಸಿಗುತ್ತೆ. ಜೊತೆಗೆ ಇವತ್ತು ನಾನು ತುಂಬ ತಿಂಗಳುಗಳಿಂದ ವಿದ್ಯಾರ್ಥಿಗಳು, ಸರ್ ನೀವು ಆಫ್ಲೈನ್ ಇರ್ತೀರಾ, ಓಕೆ, ಮ್ಯಾಗ್ಝಿನ್ ತಡವಾಗಿ ಬರ್ತಿದೆ, ಗ್ಯಾಪ್ ಕೊಟ್ಟು ರಿಲೀಸ್ ಮಾಡ್ತಾಯಿದ್ವಿ, ಅದು ಒಂದು ಓಕೆ. ಸೊ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಂತೂ ಆಕ್ಟಿವ್ ಇದೆ ವಿಜಯನಗರದಲ್ಲಿ, ಸಮಸ್ಯೆ ಇಲ್ಲ, ತರಬೇತಿ ನಡೀತಾ ಇದೆ. ಬಟ್ ಸೊ ಇಲ್ಲಿ ನಾವು ಆನ್ಲೈನಲ್ಲಿ ಗುರುತಿಸ್ಕೋಬೇಕು, ಆನ್ಲೈನ್ ಅವಾಗವಾಗ ಲೈವ್ ಬರ್ತಾ ಇರಬೇಕು ನಾನು. ಸೊ ಆಗಿದ್ರೆ ಮಾತ್ರ ಇನ್ನೂ ಇದ್ದಾರೆ ಅಂತ ಎಲ್ಲರೂ ವಿದ್ಯಾರ್ಥಿಗಳು ಮೆಸೇಜ್ ಮಾಡ್ತಾ ಇರ್ತಾರೆ, ಸರ್ ನೀವು ಯೂಟ್ಯೂಬಲ್ಲಿ ಮುಂಚೆ ತುಂಬ ಚೆನ್ನಾಗಿ ಬರ್ತಾ ಇದ್ದೀರಿ, ಲೈವಲ್ಲಿ ಗೈಡ್ ಕೊಡ್ತಾ ಇದ್ದೀರಿ, ಯಾವ ರೀತಿ ಎಕ್ಸಾಮ್ಸ್ ಹೆಂಗೆ ಇದು ಮಾಡಬೇಕು ಅಂತ. ಸೊ ಇನ್ನೂ ಎಕ್ಸಾಮ್ಸ್ ಆಗಿಲ್ಲ, ಹೆದರಬೇಡಿ, ಇನ್ನೂ ನಾನು ಬರ್ತೀನಿ. ಅದಕ್ಕೋಸ್ಕರ ಟೈಮ್ ಇರುತ್ತೆ, ಒಂದು ಟೈಮ್ ಸೆಟ್ ಮಾಡ್ಕೊಂಡಿದ್ವಿ. ನಾವು ಕೂಡ ಅಕಾಡೆಮಿಕ್ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ಕೆಲವು ನಮ್ಮದು ಪ್ಯಾನ್ ಇಂಡಿಯಾ ಪ್ರೋಗ್ರಾಮ್ ನಡೀತಾ ಇದ್ದಾವೆ ಸ್ವಲ್ಪ, ಹಾಗಾಗಿ ಸ್ವಲ್ಪ ಬೇರೆ ಬೇರೆ ಕಡೆ ಬ್ಯುಸಿ ಆಗಿದ್ದೀವಿ. ಸೊ ಹಾಗಾಗಿ ಲೈವ್ ಬರೋಕೆ ಆಗ್ತಿರಲಿಲ್ಲ. ಸದ್ಯ ಲೈವ್ ಬರೋದು ವೆಯ್ಟ್ ಮಾಡೋದು ಬೇಡ ಅಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಉದ್ದೇಶ ಇಷ್ಟೇ, PSI ಪರೀಕ್ಷೆಗಳು ಮುಂಬರುವ PSI ಪರೀಕ್ಷೆ ಈಗ ಪೋಸ್ಟ್ಪೋನ್ ಆಗಿದೆ, ಇವತ್ತು ಆ್ಯಕ್ಚುಲಿ ಕನ್ಫರ್ಮ್ ಆಗಿದೆ. ಇವನ್ KPSC, KAS ಕೂಡ ಪೋಸ್ಟ್ಪೋನ್ ಆಗುತ್ತೆ, 100% ಆಗುತ್ತೆ. ಸೊ ಅವರು ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ, ಇನ್ನು ಸದ್ಯದಲ್ಲೇ ಮಾಡ್ತಾರೆ ಅವರು KPSC ಅವರು ಕೂಡ. ಸೊ ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ exams, even civil services, UPSC and central government ಎಲ್ಲ ಎಕ್ಸಾಮ್ಸು ಕೂಡ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆಗುತ್ತೆ. ಬಟ್ ಇದು ಕೆಲವರಿಗೆ ಈ ಪೋಸ್ಟ್ಪೋನ್ ಮಾಡ್ತಿರೋದು ಒಂದು ಒಳ್ಳೆಯದು, ಕೆಲವರಿಗೆ ಇಲ್ಲ ಆಗಬೇಕಿತ್ತು ಆ ಡೇಟ್ಗೆ ಅಂತ ಕೆಲವರು ಅಭಿಪ್ರಾಯ ಇರುತ್ತೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಯಾರ ಅಭಿಪ್ರಾಯ ಮುಖ್ಯ ಅಲ್ಲ. ಸದ್ಯ ಆ ಒಂದು ಸಿಚುವೇಷನಲ್ಲಿ ಎಲ್ಲ ಅಟ್ ಎ ಟೈಮ್ ಎಲೆಕ್ಷನ್ ಇರೋದ್ರಿಂದ ಸೊ ವರ್ಕರ್ಸ್ ಕೂಡ ಅವರಿಗೆ ಅವೈಲೇಬಲ್ ಇರೋದಿಲ್ಲ. ಸೊ ಎಕ್ಸಾಮ್ ಸೆಂಟರ್ಸ್ ಇರ್ಬೋದು, ಇವನ್ ಅಲ್ಲಿ ಸಿಬ್ಬಂದಿಗಳ ಕೊರತೆಯೂ ಕೂಡ ಆಗ್ಬೋದು. ಹಾಗಾಗಿ ಇವನ್ ನಿಮಗೂ ಕೂಡ ವೋಟಿಂಗ್ ಮಾಡಿ ಅಲ್ಲಿ ಇಲ್ಲಿ ಹೋಗಿರ್ತಾರೆ, ಎಲ್ಲೋ ಯಾರೋ ಬಂದು ಎಕ್ಸಾಮ್ ಬರೆದಿರುತ್ತೆ, ಸೆಂಟರ್ಗಳು ಅಲ್ಲಿಂದ ಇಲ್ಲಿ ಹೋಗೋದಿರುತ್ತೆ, ಸೊ ಕಷ್ಟ ಆಗುತ್ತೆ ಅಂತೇಳಿ ಎಲೆಕ್ಷನ್ ಪರ್ಪಸ್ಸಿಂದ ಪೋಸ್ಟ್ಪೋನ್ ಆಗಿದೆ ಅಷ್ಟೇ. ಸೊ ಹಾಗಿದ್ರೆ ಮತ್ತೆ ಯಾವಾಗ ಆಗ್ಬೋದು ಪರೀಕ್ಷೆ PSI ಅಂದರೆ, ನನ್ನ ಪ್ರಕಾರ ಮೇ ಬಿ ಜೂನ್ ಜುಲೈಲಂತೂ ಕನ್ಫರ್ಮ್ ಆಗುತ್ತೆ. ವಿತಿನ್ ಜುಲೈ ಎಕ್ಸಾಮ್ಸ್ ಆಗೇ ಆಗುತ್ತೆ. ಜುಲೈ ಅಂತೂ ಡೆಡ್ಲೈನ್ ಇಟ್ಕೊಳ್ಳಿ, ಜೂನ್ ಆರ್ ಜುಲೈಯಲ್ಲಿ ಎಕ್ಸಾಮ್ಸ್ ಕನ್ಫರ್ಮ್ ಆಗೇ ಆಗುತ್ತೆ. ಜುಲೈ ಒಳಗೆ ನಿಮ್ಗೆ ಎಕ್ಸಾಮ್ಸ್ ಇರಲ್ಲ. ಸೊ ಇನ್ನೂ ನಿಮಗೆ ಈ ಮಾರ್ಚ್ ತಿಂಗಳಂತೂ ಕಳೀತಾ ಇದೆ, April, May, June, July, minimum ಅಂದರೂ 3 to 4 months ನಿಮಗೆ ಒಂದು ಗೋಲ್ಡನ್ ಟೈಮ್ ಸಿಗುತ್ತೆ ನಿಮಗೆ, ಅರ್ಥ ಆಯ್ತಾ? It's a golden time, ಅರ್ಥ ಆಯ್ತಾ? ಈ ಟೈಮನ್ನು ನೀವು ಯುಟಿಲೈಸ್ ಮಾಡ್ಕೋಬೇಕು. ಅದನ್ನು ನಾನು step by step subject wise ನಿಮಗೆ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಯಾವ ಸಮಯದಲ್ಲಿ ಯಾವ ಸಬ್ಜೆಕ್ಟ್ನ ಓದಬೇಕು, ಯಾವ ಟಾಪಿಕ್ಗಳನ್ನ ಅತಿ ಹೆಚ್ಚಾಗಿ ಪರೀಕ್ಷೆಯಲ್ಲಿ ಕೇಳ್ತಾ ಇದ್ದಾರೆ ಇತ್ತೀಚೆಗೆ ರೀಸೆಂಟಾಗಿ 2020, 21, 22, 23ರಲ್ಲಿ. ಸೊ ಯಾವ ಏರಿಯಾವನ್ನು ಕವರ್ ಮಾಡ್ತಾ ಇದ್ದಾನೆ, ಸೊ ಮುಂಚೆ ಯಾವ ಏರಿಯಾ ಕವರ್ ಮಾಡ್ತಾ ಇದ್ದ, ಸೊ ಹಾಗಾದ್ರೆ ಇನ್ನು ನಾವು ಯಾವ ಏರಿಯಾನ ಅತಿ ಹೆಚ್ಚಾಗಿ ಫೋಕಸ್ ಮಾಡಬೇಕು. ಸೊ ಆ ರೀತಿ PSI, KAS ಪ್ರಿಲಿಮ್ಸ್ಗೆ, PSIಗೆ, ಇವನ್ ವಿಲೇಜ್ ಅಕೌಂಟೆಂಟ್ ಯಾವುದು VAO ಕಾಲ್ ಮಾಡಿದ್ದಾನೆ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಅಂತೇಳಿ, ಜೊತೆಗೆ ಭೂಮಾಪಕರು ಅಂತ ಕಾಲ್ ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಕೆಲವೊಂದು ಗ್ರೂಪ್ಸಿಗೂ ಕಾಲ್ ಮಾಡಿದ್ದಾರೆ. ಸೊ ತುಂಬ PDO ಕಾಲ್ ಮಾಡಿದ್ದಾರೆ. ಸೊ ಇವೆಲ್ಲವನ್ನೂ ಕೂಡ ಟಾಪಿಕ್ ವೈಸು ನಿಮಗೆ ಸಬ್ಜೆಕ್ಟ್ ವೈಸ್ ಒಂದೊಂದು ವಿಡಿಯೋ ಶಾರ್ಟ್ ವಿಡಿಯೋ ಬಿಡ್ತಾ ಹೋಗ್ತೀನಿ. ಸೊ ಅದನ್ನೆಲ್ಲ ಮುಂದಿನ ಇದು ನಮ್ಮ ಫೇಸ್ಬುಕ್ ಪೇಜ್ ಇರ್ಬೋದು, ರಘು ಎನ್ ಕಡೂರು ಫೇಸ್ಬುಕ್ ಅದು ಇನ್ಸ್ಟಾಗ್ರಾಮಲ್ಲೂ ಸಿಗುತ್ತೆ. ಜೊತೆಗೆ Saadhana Academy ಜ್ಞಾನ ಸಾಧನ ಅಂತ ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಅದೆಲ್ಲ ಅಪ್ಲೋಡ್ ಮಾಡ್ತೀನಿ ಸಪ್ರೇಟಾಗಿ. ಸೊ ಇವತ್ತು ಬಂದಿರೋ ಉದ್ದೇಶ ಪೋಸ್ಟ್ಪೋನ್ ಆಗಿದೆ ಅಂತೇಳಿ ಸೊ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಸೊ ಇದುವರೆಗೂ ಏನು ಆ ಒಂದು ಮೈಂಡ್ ಸೆಟ್ಟಲ್ಲಿ ಕೂತ್ಕೊಂಡಿದ್ರಿ, ಸೊ ಆ ಮೈಂಡ್ ಸೆಟ್ಟಲ್ಲೇ ಅಭ್ಯಾಸ ಮಾಡಿ. ಅದೇನು ಟೈಮ್ ಮಿನಿಮಮ್ ಅಂದರೂ ಇವತ್ತಿಂದನೂ ನೀವು 10 to minimum 8 to 12 hours time table ಇಟ್ಕೊಂಡು ಯಾರು ಅಭ್ಯಾಸ ಮಾಡ್ತೀರಿ ಅವರು ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ. ಅದರಲ್ಲೂ ಕೂಡ ಅಭ್ಯಾಸ ಮಾಡೋರು ಯಾವ ರೀತಿ ಸ್ಮಾರ್ಟ್ ವರ್ಕ್ ಮಾಡಬೇಕನ್ನೋದನ್ನು ಕೂಡ ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದು 5 ರಿಂದ 10 ನಿಮಿಷ ವೀಡಿಯೋ ಇರುತ್ತೆ. ಸೊ ಯಾವ ಸಬ್ಜೆಕ್ಟು ಓದಬೇಕು, ಯಾವ ಟಾಪಿಕನ್ನು ಅತಿ ಹೆಚ್ಚಾಗಿ ಫೋಕಸ್ ಮಾಡಬೇಕು, ಯಾವ ರೀತಿ ರೀಕಾಲ್ ಮಾಡಬೇಕು ಓದಿರೋದನ್ನು, ಯಾವ ರೀತಿ ಪುನರ್ಮನನ ಮಾಡಬೇಕು, ಅದನ್ನು ಡಿಸ್ಕಸ್ ಮಾಡ್ತೀನಿ, ಒಂದು ಸಪ್ರೇಟ್ ವೀಡಿಯೋ ಹಾಕ್ತೀನಿ. ಜೊತೆಗೆ KAS ಪ್ರಿಲಿಮ್ಸ್ಗೂ ಕೂಡ ಇವನ್ PSI ಇರ್ಬೋದು, KAS prelims ಇರ್ಬೋದು, VAO ಇರ್ಬೋದು, ಭೂಮಾಪಕರು ಇರ್ಬೋದು ಅಥವಾ PDO ಇರ್ಬೋದು, ಎನಿ ಕಾಂಪಿಟೇಟಿವ್ ಎಕ್ಸಾಮ್ ಇಲ್ಲೆಲ್ಲವೂ ಸಬ್ಜೆಕ್ಟ್ ಒಂದೇ, ಏನು ಚೇಂಜಸ್ ಇಲ್ಲ. ಓನ್ಲಿ 1 or 2 additional Panchayat Raj ಬಗ್ಗೆ ನೀವು ಓದಬೇಕಾಗುತ್ತೆ. ಅದು ಕೂಡ ಕಡಿಮೆ ಕೇಳಿದೆ ಈ ಸತಿ PDO ಮತ್ತು VAOಗೆ ಒಂದು 2 ಮೇಜರ್ ಟಾಪಿಕ್ ಇದೆ, ಓಕೆನಾ. ಸೊ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳ ಬಗ್ಗೆ ಕೇಳಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ಅದು ಕೂಡ ಸಪ್ರೇಟಾಗಿ ಹೇಳ್ತೀನಿ ಯಾವ ರೀತಿ ಟಾಪಿಕ್ಗಳು ಕವರ್ ಆಗುತ್ತೆ ಅಂತೇಳಿ. ಸೊ ಇಷ್ಟು ವಿಚಾರ. ಇವತ್ತು ನಾನು ಮೇಯ್ನ್ ಬಂದಿದ್ದ ಉದ್ದೇಶ ಏನಪ್ಪ ಅಂದರೆ, ನನ್ನ ಆಲ್ಮೋಸ್ಟ್ ತುಂಬ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು ವಾಟ್ಸಪ್ಪಲ್ಲಿ, ಯಾಕೆ ಲೈವ್ ಬರ್ತಾಯಿಲ್ಲ ಸರ್, ಬನ್ನಿ ಬನ್ನಿ ಅಂತೇಳಿ. ಸೊ ನನಗೂ ಕೂಡ ಸ್ವಲ್ಪ ಅಲ್ಲಿರೋ ಕೆಲಸಗಳ ಒತ್ತಡ ಇರೋದ್ರಿಂದ ಲೈವ್ ಬರೋಕ್ಕಾಗ್ತಿರಲಿಲ್ಲ, ಹಂಗಾಗಿ ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಇರಲಿ, ಮತ್ತೆ ರಿಪೀಟ್ ಆಗೋದು ಬೇಡ. ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮಗೆ ಕಂಪ್ಲೀಟ್ ಸಬ್ಜೆಕ್ಟ್ ವೈಸ್ ಸದ್ಯದಲ್ಲೇ ಇವತ್ತು ನಾಳೆ ನಾಡಿದ್ರಲ್ಲಿ ಒಂದೊಂದು ವಿಡಿಯೋ ಶಾರ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ ವಿತ್ ಟಾಪಿಕ್ ಯಾವ್ಯಾವ್ದು ಓದಬೇಕು. ಸೊ ಯಾವುದು ನೀವು ಓದಿದ್ರೆ ನೀವು ಟಾಪಲ್ಲಿ ಲಿಸ್ಟಲ್ಲಿ ಇರ್ತೀರಿ, ಸೆಲೆಕ್ಷನ್ ಲಿಸ್ಟಲ್ಲಿ, ಅಥವಾ ಯಾರು ಇನ್ನೊಂದು ಸಬ್ಜೆಕ್ಟ್ ಯಾರು ನೆಗ್ಲೆಕ್ಟ್ ಮಾಡ್ತಾರೆ ಅದನ್ನು ನೀವು ಹೇಗೆ ಓದಬೇಕು. ಸೊ ಅವನ್ನು ಕೂಡ ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಇದೊಂದು ಸ್ಮಾರ್ಟ್ ವರ್ಕ್. ಸೊ ಆ ರೀತಿ ಒಂದು ಸ್ಮಾರ್ಟ್ ರೀಡಿಂಗ್ ಒಂದು ಟ್ರ್ಯಾಕ್ನ ನಿಮಗೆ ಹಾಕ್ಕೊಡ್ತೀನಿ, ಯಾವ ಥರ ಮಾಡಬೇಕು, ಯಾವ ಟ್ರ್ಯಾಕಲ್ಲಿ ಹೋಗಬೇಕು ಸ್ಮಾರ್ಟ್ ರೀಡಿಂಗ್ ಅಂತೇಳಿ ಪ್ರತಿಯೊಂದು ನಿಮಗೆ ಒಂದು ವೀಡಿಯೋ ಮಾಡಿ ಕಳಿಸ್ತೀನಿ ಅದನ್ನು. ಸೊ ಆಲ್ಮೋಸ್ಟ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ ನಮ್ಮದು YouTube journey. Almost long 6 months ಆಯಿತು ಸರ್, ನಿಯರ್ಲಿ ನಾನು ಯೂಟ್ಯೂಬ್ ಬಂದಿಲ್ಲ, ಆಲ್ಮೋಸ್ಟ್ 6-7 ಮಂತ್ಸ್ ಆಯ್ತು ಅನ್ಸುತ್ತೆ ಮೇ ಬಿ. ಸೊ ಜುಲೈ ಅನ್ಸುತ್ತೆ ಲಾಸ್ಟ್ ಬಂದಿದ್ದು ನಾನು, ಲಾಸ್ಟ್ 23 ಜುಲೈ ಮೇ ಬಿ ಇರ್ಬೋದು, ಜುಲೈ ಆಗಸ್ಟ್ ಲೈವ್ ಬಂದಿದ್ದು ಇರಲಿ. ಸೊ ಇನ್ನು ಮುಂದೆ ನಿಮಗೆ ವಾರದಲ್ಲಿ 2-3 ವೀಡಿಯೋಗಳು ಬಿಡ್ತಾ ಇರ್ತೀನಿ, ಲೈವ್ ಬರಲಿ ಬಿಡಲಿ. ಸೊ ನಿಮಗೆ ಕಂಟೆಂಟ್ ತಿಳಿಸ್ತಾ ಹೋಗ್ತೀನಿ, ಯಾವ ರೀತಿ ಓದಬೇಕು, ಯಾವ ರೀತಿ ಸ್ಮಾರ್ಟ್ ವರ್ಕ್ ಮಾಡಬೇಕು, ಯಾವ ಏರಿಯಾ ಕವರ್ ಮಾಡ್ತೀನಿ. ಇವತ್ತು PSI SA ಇರ್ಬೋದು, KAS SA ಇರ್ಬೋದು, ಸೊ ಇವನ್ ಸಬ್ಜೆಕ್ಟ್ ಕಂಟೆಂಟ್ಗಳು ಇರ್ಬೋದು, ಕರೆಂಟ್ ಅಫೇರ್ಸ್ ಯಾವ ಏರಿಯಾ ಫೋಕಸ್ ಮಾಡ್ತೀನಿ, ಪ್ರತಿಯೊಂದು ಕೂಡ ಟಾಪಿಕ್ ವೈಸ್ ನಿಮಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ಸೊ ಇವೆಲ್ಲವನ್ನೂ ಕೂಡ ಇವತ್ತು ನಿಮಗೆ ತಿಳಿಸಿ ಹೋಗೋಣ ಅಂತ ಅಷ್ಟೇ ವೀಡಿಯೋ ಬಂದಿದ್ದೀನಿ. ಸೊ ಮುಂದಿನ ವೀಡಿಯೋ ಒಂದೊಂದು ಅಪ್ಲೋಡ್ ಮಾಡ್ತೀನಿ. ಸೊ ಯಾವುದಕ್ಕೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಿದ್ಧವಾಗಿರಿ. ನಿಮಗೆ ನೋಟಿಫಿಕೇಶನ್ ಬಂದಾಗ ಆ ವಿಡಿಯೋ ನೋಡಿ ನಿಮ್ಮ ಸ್ಟಡಿನ ಯಾವತ್ತೂ ನಿಲ್ಲಿಸಬೇಡಿ. ಎಕ್ಸಾಮ್ ಪೋಸ್ಟ್ಪೋನ್ ಆಗ್ತಿದೆ ಅಂತ ಮುಂದುವರಿಸಿ, ಓಕೆನಾ. ಮಿನಿಮಮ್ ಅಂದರೂ 4ರಿಂದ 5 ಎಕ್ಸಾಮ್ಸ್ ಇದೆ ನಿಮಗೆ. ಡಿಗ್ರಿ ಯಾರ್ಯಾರು ಆಗಿದ್ದಾರೋ, ಡಿಗ್ರಿ PUC degree ಆಗಿರೋ ಎಲ್ಲ ಇದ್ದಾರಲ್ವ, ಮಿನಿಮಮ್ ಐದು ಪರೀಕ್ಷೆಗಳು ನಿಮ್ಮ ಕಣ್ಮುಂದೆ ಸದ್ಯಕ್ಕಿದೆ, ಓಕೆನಾ? 4ರಿಂದ 5, ಅದಕ್ಕಿಂತ ಹೆಚ್ಚು ಬರ್ಬೋದು. ಇನ್ನೂ ನೋಟಿಫಿಕೇಷನ್ ಆಫ್ಟರ್ ಎಲೆಕ್ಷನ್ ಕೂಡ ತುಂಬ ನೋಟಿಫಿಕೇಷನ್ ಆಗುತ್ತೆ, ಅರ್ಥ ಆಯ್ತಾ? ತುಂಬ Group C, FDA, ST, even KPSC ಇನ್ನೂ ಒಂದು 2000 3000 ಪೋಸ್ಟ್ ಹಾಗೆ ಆಗ್ತವೆ ನೋಟಿಫಿಕೇಷನ್, ಓಕೆನಾ? ಇವನ್ KEA ಕೂಡ ಒಂದು ತುಂಬ ಬೇರೆ ಬೇರೆ ಮಂಡಳಿಗಳಿಂದ ಹಿಡಿದು ಸಂಸ್ಥೆಗಳು, ಸರ್ಕಾರ, ರಾಜ್ಯ ಸಂಸ್ಥೆಗಳಿಂದ ಕೂಡ, ಇತರೆ ಇತರೆ ಒಂದು ಇಲಾಖೆಗಳಿಂದಲೂ ಕೂಡ ನೋಟಿಫಿಕೇಷನ್ ಆಗುವ ಸಾಧ್ಯತೆ ತುಂಬ ಹೆಚ್ಚಾಗಿದೆ, ದಟ್ಟವಾಗಿದೆ. ಹಾಗಾಗಿ ಸೀರಿಯಸ್ ಆಗಿ ತಮ್ಮ ಓದನ್ನು ಮುಂದುವರಿಸಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ಎಕ್ಸಾಮ್ ಪೋಸ್ಟ್ಪೋನ್ ಆಯಿತು ಅಂತ ಬುಕ್ಸ್ ಇಟ್ಬಿಟ್ಟಾರೆ ಊರಿಗೆ ಪ್ಯಾಕ್ ಮಾಡಿ ಹೊರಡೋದು ಇವೆಲ್ಲ ಮಾಡಬೇಡಿ, ಓಕೆನಾ? Be serious, definitely ಇದೊಂದು ಸುವರ್ಣ ಅವಕಾಶ. ಇದು ಆಫ್ಟರ್ 7 ಇಯರ್ಸ್ ಅಂದರೆ 2019-20 ಬಿಟ್ಟರೆ ಆಫ್ಟರ್ 4 ಇಯರ್ಸ್ ನನ್ನ ಪ್ರಕಾರ ಕೋವಿಡ್ ಆದಮೇಲೆ ಒಂದು ಒಳ್ಳೆಯ ಒಂದು ಸುವರ್ಣ ಅವಕಾಶ, ಉದ್ಯೋಗ ಅವಕಾಶ ಸಿಗ್ತಾ ಇರೋದು ನಮ್ಮ ಕರ್ನಾಟಕದಲ್ಲಿ. ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು ಮುಖ್ಯ ನಮ್ಮ DK Shivakumar ಏನೋ ಒಂದು ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಗೆ ಒಳ್ಳೇದಾಗ್ತದೆ ಅನ್ನೋದು ಸಹ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ, ಒಂದು ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಸೊ ಒಳ್ಳೆಯದು, ಒಂದು ಉದ್ಯೋಗ ಸೃಷ್ಟಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಏಕೆಂದರೆ 3-4 ವರ್ಷ ಹುಡುಗರು ಬೇಸತ್ತು ಹೋಗ್ಬಿಟ್ಟಿದ್ರು. ಕೆಲವರು ಮದುವೆ ಏಜ್ ಬಂದಿದೆ, ಕೆಲವರಿಗೆ ಆರ್ಥಿಕ ಸಮಸ್ಯೆಗಳು, ಓದೋಕ್ಕಾಗ್ತಾಯಿಲ್ಲ, ಕಷ್ಟ ಇದೆ, ಕೆಲವರಿಗೆ ಹಿಂಸೆ, ಹೋಗೋದು ಊರಿಗೆ ಬಿಡೋದು, ಊರಿಗೆ ಹೋದ್ರೆ ಅಲ್ಲಿ ಊರಲ್ಲಿ ಕುಟುಕ್ತಾರೆ ಹೋಗಿ ಅಕ್ಕಪಕ್ಕದವರು, 4 ವರ್ಷ ಆಯ್ತು ಇವನೇನು ಮಾಡಲಿಲ್ಲ. ಸೊ ಈ ಥರ ಎಲ್ಲ ಮಾತುಗಳು ಬರ್ತವೆ. ಹಿಂಗೆಲ್ಲ ಕೇಳಿಸ್ಕೊಂಡು ಪಾಪ ನೀವು ಸಹಿಸ್ಕೊಂಡಿದ್ರಿ. ಇದೊಂದು ಸುವರ್ಣಾವಕಾಶ, ಒಂದು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಒಂದು ಒಳ್ಳೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದೆ. ಅದನ್ನು ಒಳ್ಳೆ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ಳೋಣ. ಬಟ್ ಈ ಸಮಯವನ್ನು ನೆಗ್ಲೆಕ್ಟ್ ಮಾಡ್ದಂಗೆ ಸೀರಿಯಸ್ ತೊಗೊಂಡು ಯಾರು ಓದ್ತಾರೋ ಸ್ಮಾರ್ಟ್ ವರ್ಕ್ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಡೆಫಿನೆಟ್ಲಿ ನೀವು ಅದನ್ನು ಫಾಲೋ ಮಾಡಿ. ಈಗೇನು ಓದ್ತಿದ್ರೆ ಓದ್ತಾ ಇರಿ, ಆ ಟ್ರ್ಯಾಕಲ್ಲೇ ಹೋಗಿ, ಸಕ್ಸಸ್ ನಿಮ್ಮ ಜೊತೆಗೆ ಇರುತ್ತೆ, ಅರ್ಥ ಆಯ್ತಾ? ನಿಮ್ಮ ಹಿಂದೆಯೇ ಇರುತ್ತೆ. ನೀವು ಎಕ್ಸಾಮ್ ಬರೆದ್ಮೇಲೆ ನಿಮ್ಮ ಮುಂದೆ ಬಂದು ಕಣ್ಣಿಗೆ ಕಾಣಿಸುತ್ತೆ, ಅಲ್ಲಿವರೆಗೂ ಕಾಣಿಸಲ್ಲ. ನಿಮ್ಮ ಎಕ್ಸಾಮು ನಿಮ್ಮ ಸಕ್ಸಸ್ ಗೊತ್ತಾಗೋದು ಅಲ್ಲೇ. ಸೊ ಅದೆಲ್ಲದೂ ಕೂಡ ನಿಮಗೆ ಮುಂದೆ ಒಂದೊಂದು ವಿಡಿಯೋನ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಜೊತೆಗೆ ಇರ್ತೀನಿ, ಹೆದರಬೇಡಿ. ವೀಡಿಯೋ ಮಾಡ್ತಾಯಿಲ್ಲ, ಇದು ಮಾಡ್ತಾಯಿಲ್ಲ ಅಂತ ಗಾಬರಿ ಆಗಬೇಡಿ. Magazine and again come to the point, magazine ತುಂಬ ಜನ ಬೈಕೊಂಡಿದ್ದಾರೆ, ಸರ್ ಮ್ಯಾಗ್ಝಿನ್ ಬಿಡ್ತಾ ಇಲ್ಲ, ನೀವು ಬಿಡ್ತಾ ಇಲ್ಲ ಅಂತ. ಸ್ವಲ್ಪ ಆನ್ಲೈನ್ ಕೂಡ ಬಿಡ್ತಾ ಇದ್ದೆ ಈ ಮ್ಯಾಗ್ಝಿನ್ ಅಂತ. ಸೊ ಪ್ರಿಂಟಿಂಗ್ ಸ್ವಲ್ಪ ಮೀಡಿಯಾದ ಸ್ವಲ್ಪ ಕಡಿಮೆ ಮಾಡಿದ್ದೆ. ಆನ್ಲೈನ್ ಈ ಮ್ಯಾಗ್ಝಿನ್ ತೊಗೊಂಬರೋಣ, ಈ ಪ್ಲಾಟ್ಫಾರ್ಮಿಗೆ ತೊಗೊಂಬರೋಣ ಅಂತ ತುಂಬ ಟ್ರೈ ಮಾಡಿದೆ. ವಿದ್ಯಾರ್ಥಿಗಳು ಕೇಳ್ತಾ ಇಲ್ಲ, ಆಫ್ಲೈನೇ ಬೇಕಂತಿದ್ದಾರೆ. ಸೊ ಹಾಗಾಗಿ ಪ್ರಿಂಟಿಂಗು ಇನ್ನು ಮುಂದೆ ನಿಮಗೆ ಈ ಮಂತ್ ಎಂಡಿಗೆ ಕಂಪ್ಲೀಟ್ ಏನು ಜನವರಿ ಮ್ಯಾಗ್ಝಿನ್ ಆಲ್ರೆಡಿ ಬಿಡುಗಡೆ ಮಾಡಿದ್ದೀನಿ 2024. ಸೊ ಅದು ಓದಿದರೆ ಹೆಂಗಿದೆ ಅಂತ ಗೊತ್ತಿದೆ. ನೆಕ್ಸ್ಟ್ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ 3 ತಿಂಗಳು ಕಂಬೈನ್ ಮಾಡಿ ಇಮಿಡಿಯೇಟ್ ನೆಕ್ಸ್ಟ್ ವೀಕಲ್ಲಿ ಸಿಗುತ್ತೆ ನಿಮಗೆ ಮ್ಯಾಗ್ಝಿನ್. ಸೊ ನಮ್ಮ ಮ್ಯಾಗ್ಝಿನ್ಗಳಿಂದ ನಿಮಗೆ ಯಾವುದೇ ಕಾರಣಕ್ಕೂ ಪರೀಕ್ಷೆಯಲ್ಲಿ ನಿಮಗೆ ನಿರಾಶೆ ಆಗಲ್ಲ, ಬರ್ಕೊಡ್ತೀನಿ. PSIಯಲ್ಲಿ 40 to 60 marks confirm, KASಲ್ಲಿ 40 to 80 marks confirm, even VAO minimum ಅಂದರೆ 20ರಿಂದ 30 ಮಾರ್ಕ್ಸ್ ನಿಮಗೆ ಡೌಟೇ ಇಲ್ಲ. ಸೊ PDOನು ಅಷ್ಟೇ. ಒಟ್ಟಾರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮಿನಿಮಮ್ ನಮ್ಮ ಮ್ಯಾಗ್ಝಿನಿಂದ ನಿಮಗೆ ಮಿಸ್ ಆಗಲ್ಲ. ದಯವಿಟ್ಟು ನೀಟಾಗಿ ಯಾವುದು ಮಿಸ್ ಮಾಡೋದ ಥರ ಮಾಡಿ ಬಿಟ್ಟೇ ಬಿಡ್ತೀನಿ. ಈ ಮಂತ್ ಎಂಡಿಗೆ ಅಥವಾ ಏಪ್ರಿಲ್ 1-2ಕ್ಕೆ ನಿಮಗೆ 3 ತಿಂಗಳು ಕೈ ಕಡೆ ಸಿಗುತ್ತೆ. ಯಾರ್ಯಾರು ಜನವರಿಯಿಂದ ಸಿಕ್ಕಿಲ್ವೋ ಅಥವಾ ಹಳೇದು ಬೇಕು ಅನ್ನೋರು ನಮ್ಮ ಕಚೇರಿ ಸಂಖ್ಯೆಗೆ 9110422335 ಈ ನಂಬರ್ಗೆ ವಾಟ್ಸಪ್ ಮಾಡಿ, ಓಕೆನಾ? ಕಚೇರಿ ಸಂಖ್ಯೆಗೆ ಅಡ್ರೆಸ್ ಕಳಿಸ್ಕೊಡಿ, ನಿಮ್ಗೆ ಹಳೆ ಮ್ಯಾಗ್ಝಿನ್ ಕೂಡ ಕಳಿಸ್ಕೊಡ್ತೀವಿ. ಇದು ಮ್ಯಾಗ್ಝಿನ್ ಪಾರ್ಟ್ ಆಯಿತು. ಇನ್ನು ಸರ್ ಒಂದು 2 ವರ್ಷ ನಮಗೆ ಬೇಕು ಅನ್ನೋರಿಗೆ 2022ರಿಂದ 22 ಜೂನ್ ಜುಲೈಯಿಂದ 2024 ಮಾರ್ಚ್ ಏಪ್ರಿಲ್ವರೆಗೂ ಕಂಪ್ಲೀಟ್ 3 ಇಯರ್ಸ್ ನಿಮಗೆ ಪ್ಯಾಕೇಜ್ ಕೊಡ್ತೀನಿ, ಎಲ್ಲೂ ಮಿಸ್ ಆಗಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು 400ರಿಂದ 500 ಪೇಜ್ ಇರುತ್ತೆ ಅಂದ್ಕೊಳ್ಳಿ. ನೀಟಾಗಿ ಥರ ಆಗಿ ಒಂದು ಏರಿಯಾನೂ ಬಿಡಲ್ಲ, ಒಂದು ಪ್ಲ್ಯಾನ್ಸ್ ಆ್ಯಂಡ್ ಪ್ರೋಗ್ರಾಮ್ಸು ಬಿಟ್ಟಿರಲ್ಲ, ಒಂದು ಎಕನಾಮಿಕ್ ಸರ್ವೆ ರಿಲೇಟೆಡ್ ಬಿಟ್ಟಿರಲ್ಲ, ಒಂದು ವರದಿಗಳು, ರಿಪೋರ್ಟ್ಗಳು, ಸ್ಪೋರ್ಟ್ಸು, ಅವಾರ್ಡ್ಸ್ ಯಾವುದು ಕೂಡ ಬಿಟ್ಟಿರಲ್ಲ, ಎಲ್ಲವೂ ಕವರ್ ಆಗಿರುತ್ತೆ. 1 ಆರ್ 2 ಟೈಮ್ಸ್ ನೀಟಾಗಿ 2ರಿಂದ 3 ಸತಿ ನೀವು ಒಂದು 10 ದಿನ ಸಾಕು ಕರೆಂಟ್ ಅಫೇರ್ಸ್ 2 ವರ್ಷದ, 2ರಿಂದ 2.5 ವರ್ಷ ಮುಗ್ಸೋಕ್ಕೆ. ಜುಲೈ 2022 ಇಂದ ಸೊ ಅಪ್ ಟು ಟಿಲ್ ಮಾರ್ಚ್ವರೆಗೂ ನನ್ನ ಪ್ರಕಾರ ಒಂದು 2.5 ವರ್ಷ ಕರೆಂಟ್ ಅಫೇರ್ಸ್ ನಿಮಗೆ ಅವನು KPSC ಇರಲಿ, KA ಇರಲಿ, ನಿನ್ನ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ ಕರ್ನಾಟಕದಲ್ಲಿ, ಸೊ ಕಂಪ್ಲೀಟಾಗಿ ಕವರ್ ಆಗುತ್ತೆ. ಕ್ಲಿಯರ್? ಸೊ ಇಷ್ಟು ನಿಮಗೆ ತರೋ ಮಾಡ್ತೀನಿ. ಅದು ಕೂಡ ಏಪ್ರಿಲ್ 10ನೇ ತಾರೀಕು ಅಥವಾ 15ನೇ ತಾರೀಕಿಗೆ ಕಂಪ್ಲೀಟ್ ನಿಮಗೆ ರಿಲೀಸ್ ಮಾಡ್ತೀನಿ. ಒಂದು ಬುಕ್, ಒಂದು ಕೈಪಿಡಿ 600 ಪೇಜ್ ಸುಮಾರು ಇರುತ್ತೆ, 500ರಿಂದ 600 ಪೇಜ್, ಮ್ಯಾಕ್ಸಿಮಮ್ 400 ಮೇಲೆ ಇರುತ್ತೆ. 400ರಿಂದ 600 ಪೇಜ್ ಇಟ್ಕೊಂಡಿದ್ದೀನಿ, ಈಗ ಆಲ್ರೆಡಿ ರೆಡಿ ಆಗ್ತಿದೆ. ಇನ್ನೊಂದು 3-4 ತಿಂಗಳು ಬಾಕಿ ಅಂದರೆ ಈ 3 ತಿಂಗಳು ಏನು ಸಪ್ರೇಟ್ ಬಿಡ್ತೀನಿ, ಇದನ್ನು ಹೊರತಾಗಿ ಅದನ್ನು ತಗೊಳ್ಳಿ ಸಾಕು. ಈ ಮ್ಯಾಗ್ಝಿನ್ ಕರೆಕ್ಟಾಗಿ 2022 ಜುಲೈಯಿಂದ 2023 ಡಿಸೆಂಬರ್ವರೆಗೂ ಕಂಪ್ಲೀಟ್ ಇರುತ್ತೆ ಆ ಬುಕ್ಕಲ್ಲಿ. ನಿಮ್ಮ ಜನವರಿಯಿಂದ ಮ್ಯಾಗ್ಝಿನಲ್ಲೇ ಸಿಗುತ್ತೆ ನಿಮಗೆ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮ್ಯಾಗ್ಝಿನ್ ಸಿಗುತ್ತೆ. ಅದನ್ನು ಅಭ್ಯಾಸ ಮಾಡ್ಕೊಂಡ್ರೆ ಸಾಕು, ಕಂಪ್ಲೀಟ್ ನಿಮಗೆ ಪ್ಯಾಕೇಜ್ ಸಿಗುತ್ತೆ. ಈ ಕರೆಂಟ್ ಅಫೇರ್ಸಲ್ಲಿ ಒಂದು ಪ್ರಶ್ನೆ ಮಿಸ್ ಆಗಲ್ಲ, ಇದನ್ನು ನಾನು 100% ಬರ್ಕೊಡ್ತೀನಿ. ಅರ್ಥ ಆಯ್ತಾ? ಸೊ ಅಭ್ಯಾಸ ಮಾಡಬೇಕು. ನಾನು ಓದಿಲ್ಲ, ಆ ಪುಟ ಅಷ್ಟು ಓದೋಕ್ಕಾಗಲಿಲ್ಲ, ನನಗೆ ಟೈಮ್ ಇಲ್ಲ, ಅವೆಲ್ಲ ಹೇಳೋಂಗಿಲ್ಲ. ಇನ್ನೂ ಟೈಮ್ ಇದೆ, ಈಗ ಟೈಮ್ ಇಲ್ಲ ಅಂತ ಹೇಳೋಂಗಿಲ್ಲ, ಟೈಮ್ ಇದೆ. ಓಕೆನಾ? ಇಷ್ಟು ಪಾರ್ಟ್ ಆಯಿತು ಮ್ಯಾಗ್ಝಿನ್ ಪಾರ್ಟ್. ಮತ್ತು ಇಯರ್ ಬುಕ್ಕು ಕ್ಲಿಯರ್ ಆಯಿತು. ಇನ್ನು sir PSI, SA, KAS, SA ಬಿಡ್ತೀನಿ ಬಿಡ್ತೀನಿ ಬಿಟ್ಟಿಲ್ಲ ನೀವು. ಅವಾಗ ಯೂಟ್ಯೂಬಲ್ಲೇ ಆಗ್ತಿದ್ದೆ, ಅವಾಗ ಕೂಡ ಅವು ಬಂದಿದ್ದಾವೆ. ಮೊನ್ನೆ 545 ಅಗೇನ್ ಕ್ರಿಪ್ಟೋ ಕರೆನ್ಸಿ 2019-20ರಲ್ಲಿ ಕನಕ ಜಯಂತಿ ದಿನನೇ ಮಾಡಿದ್ದೀನಿ. ಕನಕ ಜಯಂತಿ ಇತ್ತು ಅವತ್ತು, ವಿಶೇಷವಾಗಿ ಅವತ್ತೇ ಕ್ಲಾಸ್ ತೊಗೊಂಡಿದ್ದೆ. ಸೊ ಕ್ರಿಪ್ಟೋ ಕರೆನ್ಸಿ ಕಂಪ್ಲೀಟ್ ಹೇಳಿದ್ದೆ, ಅದೇ ಕ್ವಶನ್ ಡೈರೆಕ್ಟಾಗಿ ಕೇಳಿದ್ದೀನಿ. ಯಾಕೆಂದರೆ PSI 545 2 ವರ್ಷ ಹಿಂದಿನ ಕರೆಂಟ್ ಅಫೇರ್ಸ್ ಕೇಳಿದ್ದ. ಸೊ ಆಬ್ವಿಯಸ್ಲಿ ಅವ್ನು 2 ವರ್ಷ ಹಿಂದಿನ SA writing ಕೇಳಿದ್ದಾನೆ. Current issue, SA, crypto currency 2021 topic ಅದು, 2021 ಟಾಪಿಕ್ ಅದು, ಅದನ್ನು ಕೇಳಿದ್ದೀನಿ. ಸೊ ಅದು ಕೂಡ SA ಕೊಟ್ಟಿದ್ದೀನಿ. ಇವನ್ 2017 KAS ಅಲ್ಲಿ SA Lingayat ಪ್ರತ್ಯೇಕ ಧರ್ಮ, ಇದೇ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿ ಆಗಿದ್ದಾಗ ಪ್ರತ್ಯೇಕ ಬಾವುಟ, ಕರ್ನಾಟಕಕ್ಕೆ ಪ್ರತ್ಯೇಕ ಬಾವುಟ ಇಶ್ಯೂ ಇತ್ತು, ಲಿಂಗಾಯತ ಪ್ರತ್ಯೇಕ ಧರ್ಮ ಇಶ್ಯೂ ಇತ್ತು. ಎರಡನ್ನೂ ಯಥಾವತ್ತ ನೀಟಾಗಿ ಕೊಟ್ಟಿದ್ದೆ, ಯಥಾವತ್ತ ಅದೇ ಥರ KAS ಪ್ರಶ್ನೆ ಕೇಳಿದ್ದೆ. ಇವನ್ ಸೆಂಟ್ರಲಿಂದ central and state related essay writing ಇರುತ್ತಲ್ವ KAS ಅಲ್ಲಿ, ಸೊ ಅಲ್ಲಿ ಸೆಂಟ್ರಲಿಂದ ನದಿ ಜೋಡಣೆ, ಅರ್ಥ ಆಯ್ತಾ? ನದಿ ಜೋಡಣೆ ಕೇಳಿದ್ದೆ, ಅದನ್ನು ಕೊಟ್ಟಿದ್ದೀನಿ. ಸೊ ಮಿಷನ್ IAS KAS ಅಂತ ಏನು ಬುಕ್ ಬಿಟ್ಟಿದ್ನಲ್ಲ ಅದರಲ್ಲೆಲ್ಲ ಬಂದಿತ್ತು. ಇರಲಿ. ಅದೇ ರೀತಿ ಈಗ ಪ್ರಸ್ತುತ ಮುಂಬರುವ KAS ಮತ್ತು KAS mains ಇರ್ಬೋದು, ಮತ್ತು PSI ಎಸ್ಸೆ ರೈಟಿಂಗ್ ಎರಡಕ್ಕೂ ಅನುಕೂಲ ಆಗೋ ರೀತಿಯಲ್ಲಿ ಏಪ್ರಿಲ್ 15ನೇ ತಾರೀಕು ಒಳಗೆ ಪ್ರಬಂಧಗಳ ಕೈಪಿಡಿ ಸಿಗುತ್ತೆ. ಸೊ ಯಾವು ಕೂಡ ಮಿಸ್ ಆಗಲ್ಲ. ಯಾಕೆಂದ್ರೆ ನಾನು ಎಕ್ಸಾಮ್ ಟೈಮಲ್ಲಿ ಯಾವುದೂ ಮಿಸ್ ಮಾಡಿಲ್ಲ, ನೆನಪಿರಲಿ. ಎಕ್ಸಾಮಲ್ಲಿ ಯಾವುದು ಕೂಡ ಮಿಸ್ ಮಾಡ್ದಂಗೆ ಇರೋದಂದ್ರೆ ಆಫ್ಟರ್ ಏನು ಈ 540 ರೀ ಎಕ್ಸಾಮ್ ಆಯ್ತಲ್ಲ ಮತ್ತು CTI, ಆ ಟೈಮಲ್ಲಿ ನಾನು ನಿಮಗೆ ಬಿಟ್ಟಿಲ್ಲ. ಬಿಟ್ಟರೆ ಇದುವರೆಗೂ 10 ವರ್ಷದಲ್ಲಿ ನಾವು ಎಕ್ಸಾಮ್ಗೆ ಮಿಸ್ ಮಾಡ್ದಂಗೆ ಜ್ಞಾನ ಸಾಧನೆಯಿಂದ ಕೊಡುಗೆಯನ್ನು ಕೊಟ್ಟಿದ್ದೀವಿ. ಅದು ಕೂಡ ಮುಂದುವರಿಯುತ್ತೆ. ಈಗ ಉದ್ಯೋಗಗಳ ಪರ್ವ ಇರೋದ್ರಿಂದ ಈ ಸತಿ ನಾನು ಮಿಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾರೂ ಗಾಬರಿ ಆಗಬೇಡಿ, ಸರ್ ನೀವು ಹೇಳ್ತೀರ ಬಿಡಲ್ಲ ಅಂತ. ಡೆಫಿನೆಟ್ಲಿ ನಮ್ಮ ಮ್ಯಾಗಝಿನ್ ರಿಲೀಸ್ ಆಗೇ ಆಗುತ್ತೆ. ಈಗ ಆಲ್ರೆಡಿ ಜನವರಿ ಮಾರ್ಕೆಟಲ್ಲಿದೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಒಂದೇ ಕೈಪಿಡಿ ಬಿಡ್ತೀನಿ, ಈ ಮಂತ್ ಎಂಡಿಗೆ ಸಿಗುತ್ತೆ. ಜೊತೆಗೆ ಒಂದು 2 ಇಯರ್ಸ್ ಕರೆಂಟ್ ಅಫೇರ್ಸ್ ಒಂದೇ ಬುಕ್ಕಲ್ಲಿ ಕೂಡ ಏಪ್ರಿಲ್ 10ನೇ ತಾರೀಕು 15ನೇ ತಾರೀಕು ಕೂಡ ಸಿಗುತ್ತೆ. ಜೊತೆಗೆ ಪ್ರಬಂಧ ಕೈಪಿಡಿನೂ ಕೂಡ 15ನೇ ತಾರೀಕು ಕೂಡ ಸಿಗುತ್ತೆ. ಏಪ್ರಿಲ್ 15 ನಿಮ್ಮ ಕೈ ಸೇರುತ್ತೆ. ಸೊ ಅಲ್ಲಿಂದ 3 ತಿಂಗಳ ಟೈಮ್ ಇರುತ್ತೆ. ನೀವು ಎಷ್ಟು ಓದ್ತೀರೋ ಓದಿ, ಮಿನಿಮಮ್ 3 ತಿಂಗಳು ಟೈಮ್ ಸಿಗುತ್ತೆ. ಕ್ಲಿಯರ್? ಇದಾಯಿತು. ಸರ್ GK sir ಎಲ್ಲ GKನ ಓದಿದ್ದೀವಿ. ಈಗ ಜ್ಞಾನ ಸಾಧನದಿಂದ GKಯಲ್ಲಿ ಮುಂಚೆ KAS ಮೈನ್ಸಲ್ಲಿ ಬಿಟ್ಬಿಡಿ, 590 ಮಾರ್ಕ್ಸ್ KAS ಮೈನ್ಸಲ್ಲಿ, ಪ್ರಿಲಿಮ್ಸಲ್ಲಿ GKಯಿಂದ 40ರಿಂದ 60 ಮಾರ್ಕ್ಸ್ ಕನ್ಫರ್ಮ್ KAS ಪ್ರಿಲಿಮ್ಸಲ್ಲಿ. ಇವನ್ PSIಯಲ್ಲಿ ಕೂಡ ಮಿಷನ್ 90 ಅಂತ ಏನು ಬುಕ್ ಬಿಟ್ಟಿದ್ವಿ, ಸೊ ಅದರಲ್ಲೂ ಕೂಡ ತುಂಬ PSI question cover ಆಗಿದ್ದಾವೆ. ಸೊ ಅದನ್ನು ನಾನು ಏನು ಮಾಡ್ತಿದ್ದೀನಿ ಅಂದರೆ ಇತ್ತೀಚೆಗೆ ಕಂಪ್ಲೀಟ್ ಒಂದು ಸಾಮಾನ್ಯ ಅಧ್ಯಯನ ಮತ್ತು ಸಾಮಾನ್ಯ ಜ್ಞಾನ ಅಂತೇಳಿ ಕಂಪ್ಲೀಟ್ ಒಂದು ಕೈಪಿಡಿ ಬಿಡ್ತಿದ್ದೀನಿ. PSI, KASಗೆ ಎಲ್ಲ ಹೆಲ್ಪ್ ಆಗೋ ರೀತಿಯಲ್ಲಿ, ಎಲ್ಲ ಎಕ್ಸಾಮ್ಗೆ ಎಲ್ಲ ಹೆಲ್ಪ್ ಆಗಬೇಕು, ಆ ರೀತಿ ಒಂದೇ ಒಂದು ಕೈಪಿಡಿ ಬಿಡ್ತಾ ಇದ್ದೀನಿ. ಸುಮಾರು 750 ಪೇಜ್ ಇರುತ್ತೆ. ಅದು ಓದೋಕ್ಕೂ ನಿಮಗೆ ಟೈಮ್ ಇಲ್ಲ ಅಂದರೆ ಡೆಫಿನೆಟ್ಲಿ ಈಗಾಗಲೇ ತುಂಬ ಬುಕ್ಸ್ ತಗೊಂಡಿರ್ತೀರಿ. ಆದರೂ ಇದನ್ನು ಒಂದು ಸತಿ ಎರಡು ಸತಿ ಕಣ್ಣಾಡಿಸಿ ಕನಿಷ್ಠ 60ರಿಂದ 70 ಅಂಕಗಳು ರೀಚ್ ಆಗಬೇಕು ನೀವು GKನಲ್ಲಿ. ಕರೆಂಟ್ ಅಫೇರ್ಸ್ ಬಿಟ್ಬಿಡಿ, ಅಲ್ಲಂತೂ ಫಿಕ್ಸ್ 40 ಕೊಟ್ಟೇ ಕೊಡ್ತೀವಿ. GKನಲ್ಲಿ ಇದೇನು ಸರ್ ಎಲ್ಲ ನೀವು ಮಾರ್ಕ್ಸ್ ಹಿಂಗೆ ಹೇಳ್ಕೊಡ್ತೀರಾ, ನಿಮ್ಮಲ್ಲೇ ಬರ್ತಾವೆ ಬುಕ್ಕಲ್ಲಿ? ಡೆಫಿನೆಟ್ಲಿ ನಮ್ಮ ಬುಕ್ಕಲ್ಲಿ ಬರ್ತವೆ ಅಂತ ಹೇಳ್ತಿಲ್ಲ. ಆ ಥರ ಒಂದು ಜ್ಞಾನವನ್ನು ಆಳವಾಗಿ ನಾವು ಕೊಟ್ಟಿರ್ತೀವಿ ಬುಕ್ಸಲ್ಲಿ. ಒಂದು ಲೈನ್ ಒಂದು ಲೈನ್ ಥರ ಕೊಟ್ಟಿರಲ್ಲ, ಒಂದು ಲೈನಲ್ಲಿ ಕೊಟ್ಟಿದ್ರು ಕಂಪ್ಲೀಟ್ ಅದ್ರ ಬಗ್ಗೆ ಟಾಪಿಕ್ ಕೊಟ್ಟು ಇನ್ಫಾರ್ಮೇಷನ್ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಅದನ್ನು ಮಾಡ್ತೀವಿ ಅಷ್ಟೇ. ಆಳವಾದ ಜ್ಞಾನವನ್ನು ಕೊಟ್ಟಾಗ ಯಾವ ಪರೀಕ್ಷೆಯಲ್ಲಿ ಹೆಂಗಾದ್ರೂ ಕೇಳ್ಬೋದು. ಅಶೋಕನ ಬಗ್ಗೆ ಒಂದು ಲೈನಲ್ಲಿ ಅವನು ಯಾರು, ಅಶೋಕ ಯಾರು, ಹೆಂಗೆ ಕೊಡ್ತೆ, ಯಾವ ಬೋಧನೆ ಮಾಡ್ತಾ, ಏನಾಯಿತು, ಯಾವ ಯುದ್ಧ, ಯಾವ ಗ್ರಂಥ ಬರೋದು ಅಷ್ಟೇ ಮುಗಿಸಲ್ಲ. ಕಂಪ್ಲೀಟಾಗಿ ಅಪ್ಲೈ ಟೈಪಲ್ಲಿ ಯಾವ ರೀತಿ ಪರೀಕ್ಷೆಯಲ್ಲಿ ಕೇಳ್ತಾನೆ ಪ್ರತಿಯೊಂದು ಕೂಡ ವಿವರಣಾತ್ಮಕ ಕೊಡ್ತಾ ಹೋಗ್ತೀವಿ. ಹಾಗಾಗಿ ಕಾನ್ಫಿಡೆಂಟಲ್ಲಿ ಹೇಳ್ತೀವಿ, ಪರೀಕ್ಷೆ ಕವರ್ ಆಗೇ ಆಗುತ್ತೆ. ಅರ್ಥ ಆಯ್ತಾ? ಸೊ ಇವಾಗೆಲ್ಲ ಇತ್ತೀಚೆಗೆ ಟಾಪಿಕ್ಗಳು ಕೊಡ್ತಾ ಇಲ್ಲ, ಅದು ಬಿಟ್ಟು ಬೇರೆ ಕೇಳಲ್ಲ. ಸೊ ಹಾಗಾಗಿ ಅದು ಕರೆಕ್ಟಾಗಿ ನೀವು ರೆಡಿಯಾಗಿ ಎಕ್ಸಾಮ್ ಡೆಫಿನೆಟ್ಲಿ ನೀವು ಪರ್ಫೆಕ್ಟಾಗಿ ಸಕ್ಸಸ್ ಆಗ್ತೀರಾ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಜೊತೆಗೆ ಇನ್ನೂ ಸ್ವಲ್ಪ ಏನೇನಿದೆ, ಎಸ್ಸೆ ರೈಟಿಂಗ್ ಬಿಡ್ತೀನಿ, ಕರೆಂಟ್ ಅಫೇರ್ಸ್ ಎ ಬುಕ್ ಬಿಡ್ತೀನಿ, ಕಂಪ್ಲೀಟ್ ಈ ಮ್ಯಾಗ್ಝಿನ್ ಕೂಡ ಸಿಗುತ್ತೆ, ಎಸ್ಸೆ ರೈಟಿಂಗ್ ಕೂಡ ಸಿಗುತ್ತೆ. ಇವನ್ GK and GS book ಕೂಡ ಕಂಪ್ಯಾಲೇಷನ್ ಆಗಿ ಕಂಪ್ಲೀಟ್ ನೀವು PCಯಿಂದ DCಗೆ ಎಕ್ಸಾಮ್ ಓದ್ಬೋದು. ಆ ರೀತಿ ಒಂದು ಕೈಪಿಡಿ ಅದು ಕೂಡ ಏಪ್ರಿಲಲ್ಲಿ ಬಿಡುಗಡೆ ಆಗುತ್ತೆ. ಓಕೆನಾ? ಇವೆಲ್ಲವೂ ಕೂಡ ಆಶ್ವಾಸನೆ ಎಲ್ಲ, ಇವನ್ನ ಹಾಗೆ ಆಗುತ್ತೆ. ಯಾಕೆಂದರೆ ಸಮಯ ಸಿಕ್ಕಿದೆ ಈಗ.
KASಗೂ 3-4 ತಿಂಗಳು ಸಿಗುತ್ತೆ, PSIಗೂ ಇನ್ನೂ 3-4 ತಿಂಗಳು ಸಿಗುತ್ತೆ. ಎಲ್ಲ ಎಕ್ಸಾಮ್ಸ್ಗೂ ಮಿನಿಮಮ್ 3 to 4 months ಇರೋದ್ರಿಂದ ಈ ಒಂದು ಐದಾರು ಹುದ್ದೆಗಳು ಏನು ಕಾಲ್ ಮಾಡಿದ ತುಂಬ ಪೋಸ್ಟ್ಗಳು, ಅದರಲ್ಲಿ ಒಂದರಲ್ಲಿ ನೀವು ಇರಬೇಕು. ಅದು ನನ್ನ ಗುರಿ, ನಮ್ಮ ಜ್ಞಾನ ಸಾಧನದ ಗುರಿ. ಅದನ್ನು ಮಾಡೇ ತೀರ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಎಲ್ಲದೂ ಕೂಡ ಟಾಪಿಕ್ ವೈಸ್, ಸಬ್ಜೆಕ್ಟ್ ವೈಸ್ ಯಾವ ರೀತಿ ರೀಡ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಗಳು ಬಿಡ್ತಾ ಹೋಗ್ತೀನಿ. ಸ್ಟೇ ಟ್ಯೂನ್. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಜ್ಞಾನ ಸಾಧನ ಯೂಟ್ಯೂಬ್ ಚಾನಲ್ಗೆ, ಹಂಗೆ ಫೇಸ್ಬುಕ್ ಫಾಲೋ ಮಾಡಿ. ರಘು ಎನ್ ಕಡೂರು ಯೂಟ್ಯೂಬ್, ರಘು ಎನ್ ಕಡೂರು ಫೇಸ್ಬುಕ್ ಪೇಜ್ ಇದೆ, ಜೊತೆಗೆ ಇನ್ಸ್ಟಾಗ್ರಾಮ್ ಕೂಡ ರಘು ಎನ್ ಕಡೂರು ಫೇಸ್ಬುಕ್ ಪೇಜ್ ಇದೆ. ಸೊ ಅದು ಕೂಡ ಫಾಲೋ ಮಾಡಿ ಸಿಗುತ್ತೆ. ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ, ಆಲ್ the best. ಇದೇ ಟ್ರ್ಯಾಕಲ್ಲಿ ಓದ್ತಾ ಇದ್ದೀರಾ, ಹಂಗೆ ಓದಿ. ಮತ್ತೆ ರಜೆ ಸಿಕ್ತು, ಎಕ್ಸಾಮ್ ಪೋಸ್ಟ್ಪೋನ್ ಆಯಿತು ಅಂತ ಎಂಜಾಯ್ ಮಾಡಬೇಡಿ. ಕೆಲಸ ಸಿಕ್ಕಿದ ಮೇಲೆ ಎಂಜಾಯ್ ಮಾಡೋದು ಇದ್ದೇ ಇರುತ್ತೆ. ಒಳ್ಳೆಯದಾಗಲಿ, ಮತ್ತೆ ಬರ್ತಾ ಇರ್ತೀನಿ ನಿಮ್ಮ ಮೇಲೆ. ಓಕೆನಾ? Thank you, ಸಿಗೋಣ, ನಮಸ್ತೆ.